Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಸಾಳ್ವಕವಿಯ ವೈದ್ಯಸಾಂಗತ್ಯ. ಪ್ರಸ್ತುತಿ ಡಾಕ್ಟರ್ ಪವನ್ ಭಟ್.
ಸಾಳ್ವಕವಿ ಇವನು 16ನೇ ಶತಮಾನದ ಜೈನ ಕವಿ. ಸಾಳ್ವ ಭಾರತ, ರಸರತ್ನಾಕರ, ಶಾರದಾವಿಲಾಸ, ವೈದ್ಯಸಾಂಗತ್ಯ ಎಂಬ ಗ್ರಂಥಗಳ ಕರ್ತೃ. ಈತನ ತಂದೆ ಧರ್ಮಚಂದ್ರ. ಗುರು ದೇಶೀಗಣ ಶ್ರುತಕೀರ್ತಿ. ವಿಜಯನಗರದ ಅರಸರ ಮಹಾಮಾಂಡಲಿಕರಾಗಿ ನಗಿರಿ ರಾಜ್ಯದಲ್ಲಿ ಆಳುತ್ತಿದ್ದವರ ಪೀಳಿಗೆಯಲ್ಲಿ ಸಾಳ್ವಮಲ್ಲ ಸುಮಾರು 1550ರಲ್ಲಿ ಅಧಿಪತ್ಯ ನಡೆಸುತ್ತಿದ್ದನೆಂದು ಕೆಲವು ಶಾಸನಗಳಿಂದ ತಿಳಿದುಬರುತ್ತದೆ. ಕನ್ನಡ ಭಾಷೆಗೆ ವಿಶೇಷವಾಗಿ ಪ್ರೋತ್ಸಾಹ ನೀಡಿದ್ದ ಈತ ಕವಿ ಸರೋವರ ರಾಜಹಂಸ ಎಂಬ ಬಿರುದನ್ನೂ ಪಡೆದಿದ್ದ. ಸಾಳ್ವ ಈತನ ಆಸ್ಥಾನದಲ್ಲಿ ಕವಿಯಾಗಿದ್ದ. ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳಲ್ಲಿ ಪರಿಣಿತನಾಗಿದ್ದ. ಸಾಳ್ವ ಭಾರತ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದೆ. ಇದರಲ್ಲಿ ಸುಮಾರು 8000 ಪದ್ಯಗಳು, 16 ಆಶ್ವಾಸಗಳೂ ಇವೆ. ಇದು ಜೈನ ಸಂಪ್ರದಾಯಕ್ಕೆ ಅನುಸಾರವಾಗಿ ರಚಿತವಾಗಿದೆ. ನೇಮೀಶ್ವರ ಚರಿತ್ರೆ ಎಂಬುದು ಇದಕ್ಕಿರುವ ಮತ್ತೊಂದು ಹೆಸರು. ಇದೊಂದು ಪಾಡುಗವಿತೆ ಎಂದು ಕವಿಯೇ ಹೇಳಿಕೊಂಡಿದ್ದಾನೆ. ಕವಿಯ ಪ್ರತಿಭೆ, ಪ್ರೌಢಿಮೆ, ಕಾವ್ಯರಚನಾ ಸಾಮರ್ಥ್ಯವನ್ನು ಸಮರ್ಥಿಸುವ ಅನೇಕ ಸಂದರ್ಭಗಳು ಈ ಕಾವ್ಯದಲ್ಲಿವೆ. ಈ ಕವಿಯ ಇನ್ನೊಂದು ಗ್ರಂಥ ಶಾರದಾವಿಲಾಸ. ಈ ಕೃತಿ ಕನ್ನಡದಲ್ಲಿ ಧ್ವನಿ ವಿಚಾರವನ್ನು ಕಂದ ವೃತ್ತಗಳಲ್ಲಿ ಹೇಳಿರುವ ಮೊದಲ ಗ್ರಂಥ. ಸಂಪೂರ್ಣ ಗ್ರಂಥ ಉಪಲಬ್ಧವಿಲ್ಲ. ದೊರೆತಿರುವ ಎರಡನೇ ಆಶ್ವಾಸದಲ್ಲಿ ವ್ಯಂಗ್ಯ ವಿಷಯ ವರ್ಣಿತವಾಗಿದೆ. ಇನ್ನೊಂದು ಗ್ರಂಥ ಸಾಳ್ವಾಂಕ ಚರಿತೆ. ಇದೊಂದು ವೈದ್ಯ ಗ್ರಂಥ. ಇದು ಸಾಂಗತ್ಯದಲ್ಲಿ ರಚಿತವಾಗಿದೆ. ಈ ವೈದ್ಯ ಸಾಂಗತ್ಯದ ಸಂಪೂರ್ಣ ಗ್ರಂಥ ಇದುವರೆಗೆ ದೊರೆತಿರಲಿಲ್ಲ. ಆದರೆ ಇದೀಗ ಶ್ರೀ ಮಂಜುನಾಥೇಶ್ವರ ಸಂಸ್ಕೃತಿ ಸಂಶೋಧನಾ ಪ್ರತಿಷ್ಠಾನದಲ್ಲಿ ಪ್ರಸ್ತುತ ಸಂಗ್ರಹಗೊಂಡಿರುವ ತಾಡೋಲೆ ಸಂಗ್ರಹದಲ್ಲಿ ಒಂದು ಸಂಪೂರ್ಣ ಗ್ರಂಥ ಹಾಗೂ ಇನ್ನೊಂದು ಅಸಮಗ್ರ ಪ್ರತಿಯು ದೊರೆತಿದ್ದು ಸಂಪಾದಿಸಲಾಗುತ್ತಿದೆ. ಈ ಗ್ರಂಥವು ಸಂಪೂರ್ಣ ಸಾಂಗತ್ಯ ರೂಪದಲ್ಲಿದ್ದು ಕನ್ನಡ ಸಾಹಿತ್ಯದ ಸಾಂಗತ್ಯ ಸಾಹಿತ್ಯ ಪ್ರಕಾರಕ್ಕೆ ಹಾಗೂ ವೈದ್ಯ ಸಾಹಿತ್ಯಕ್ಕೆ ನೀಡಿದ ಅಪೂರ್ವ ಕೊಡುಗೆಯಾಗಿದೆ. ಇಲ್ಲಿ ಸಾಂಗತ್ಯ ಎಂಬುದು ಕನ್ನಡದಲ್ಲಿ ಬಹುಪ್ರಸಿದ್ಧವಾದ ಒಂದು ಅಂಶಛಂದಸ್ಸಿನ ಪ್ರಕಾರ. ಇದರಲ್ಲಿ 4 ಸಾಲುಗಳಿರುತ್ತವೆ. ಮೊದಲ ಸಾಲು ಹಾಗೂ ಮೂರನೇ ಸಾಲು ಸಮನಾಗಿರುತ್ತದೆ. ಹಾಗೆಯೇ ಎರಡನೇ ಸಾಲು ಹಾಗೂ ನಾಲ್ಕನೇ ಸಾಲು ಸಮವಾಗಿರುತ್ತದೆ. ಸಾಂಗತ್ಯ ಅಂಶಗಣಗಳಿಂದ ಸಂಘಟಿತವಾದುದು. ಇದರಲ್ಲಿ ಒಟ್ಟು 14 ಗಣಗಳಿರುತ್ತವೆ. ಅದರ 1 ಮತ್ತು ಮೂರನೆಯ ಪಾದಗಳು ಒಂದು ಸಮನಾಗಿಯೂ, 2 ಮತ್ತು ನಾಲ್ಕನೇ ಪಾದಗಳು ಮತ್ತೊಂದು ಸಮನಾಗಿಯೂ ಇರುತ್ತವೆ. 1 ಮತ್ತು ಮೂರನೇ ಪಾದಗಳಲ್ಲಿ 4 4 ವಿಷ್ಣುಗಣಗಳು ಹಾಗೂ 2 ನಾಲ್ಕನೆಯ ಪಾದಗಳಲ್ಲಿ ಎರಡೆರಡು ವಿಷ್ಣುಗಣಗಳು, ಕೊನೆಯಲ್ಲಿ ಒಂದು ಬ್ರಹ್ಮಗಣವೂ ಇರುತ್ತದೆ. ಮಾದರಿಗಾಗಿ ಈ ಗ್ರಂಥದ ಒಂದು ಪದ್ಯವನ್ನು ನೋಡಬಹುದು. ವರರಸ ಗಂಧಕ ನಾಭಿಕನ ತಾಮ್ರ ವೃತರಲೋಹ ಜೇಪಾಳ ನೆಲೆ ಚಿತ್ರಮೂಲ ಲವಂಗ ಪತ್ರಕ ಮುಸ್ತೆ ಹುರಿದ ವಾಯುವಿಳಂಗ ನಾಗಕೇಸರ ಗ್ರಂಥಿ ಏಲಕ್ಕಿ ತ್ರಿಕಟುಕ ಬೋಗಿಶಿ ಬಳೆದ ತ್ರಿಫಲೆಯ ತ್ರಿಭಾಗದಿಂದೆಲ್ಲವ ಸಮಭಾಗೆಯ ಮಾಡಿ ಯೋಗವಿದಕ್ಕೆ ಬೆಲ್ಲದ್ವಿಗುಣ ಇವನ್ನೆಲ್ಲವ ಮರ್ದಿಸಿ ಕಡಲೆಯ ತೋರ ತವೆಗುಳಿಗೆಯ ಮಾಡುವುದು ಭವನದೊಳಿದು ಸುಪ್ರಸಿದ್ಧ ವಿಜಯರಸ ಕವಿಸಾಳ್ವನ ಮತದಿಂದ. ಅಂದರೆ ವರರಸ, ಗಂಧಕ, ತಾಮ್ರ, ವೃತರಲೋಹ, ಜೇಪಾಳ, ಚಿತ್ರಮೂಲ, ಲವಂಗ, ಪತ್ರಕ, ಮುಸ್ತೆ, ಹುರಿದ ವಾಯುವಿಳಂಗ, ನಾಗಕೇಸರ, ಗ್ರಂಥಿ, ಏಲಕ್ಕಿ, ತ್ರಿಕಟುಕ, ತ್ರಿಫಲೆ ಇವನ್ನೆಲ್ಲ ಸಮಭಾಗವ ಮಾಡಿ ದ್ವಿಗುಣ ಪರಿಮಾಣದ ಬೆಲ್ಲದೊಂದಿಗೆ ಬೆರೆಸಿ ಕಡಲೆಯ ಪ್ರಮಾಣದ ಗುಳಿಗೆಯನ್ನು ಮಾಡಬೇಕು. ಇದು ಪ್ರಸಿದ್ಧ ವಿಜಯರಸ. ಹೀಗೆ ಕವಿಯು ಸಂಸ್ಕೃತ ಭಾಷೆಯಲ್ಲಿರುವ ಪ್ರಸಿದ್ಧವಾದ ಆಯುರ್ವೇದ ಗ್ರಂಥಗಳಲ್ಲಿ ಹೇಳಲ್ಪಟ್ಟ ಸನ್ನಿಪಾತ ಭೈರವರಸ, ಆನಂದ ಭೈರವರಸ, ಚಂಡಭಾನುರಸ, ವಿಜಯರಸ, ನೀಲಕಂಠರಸ, ಪಂಚಾಮೃತರಸ, ರಸಸಿಂಧೂರ, ಚಂದ್ರಕಳಾರಸ, ಸೂರ್ಯಪ್ರಭಾರಸ, ಹಿರಣ್ಯಗರ್ಭರಸ, ಮಹಾಸೇತುರಸ ಇತ್ಯಾದಿ ಔಷಧಗಳನ್ನು ತಯಾರಿಸುವ ವಿಧಾನ, ಅವುಗಳ ಸೇವನಾಕ್ರಮ ಹಾಗೂ ಇತರ ವೈದ್ಯ ವಿಷಯಗಳನ್ನು ಅತ್ಯಂತ ಸಂಕ್ಷಿಪ್ತ ರೀತಿಯಲ್ಲಿ ಸುಮಾರು 240 ಸಾಂಗತ್ಯ ಪದ್ಯಗಳ ಮೂಲಕ ವಿವರಿಸಿದ್ದಾನೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಸಾಳ್ವಕವಿಯ ವೈದ್ಯಸಾಂಗತ್ಯ. ಪ್ರಸ್ತುತಿ ಡಾಕ್ಟರ್ ಪವನ್ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.